ನಮಸ್ಕಾರ ಕರುನಾಡು, ನಮಸ್ಕಾರ ನನ್ನ ಪ್ರೀತಿಯ ಹಾಸನದ ಹಾಗೂ ಆಲೂರಿನ ಜನತೆ. ನಾನು ನಿಮ್ಮ ಕನ್ನಡತಿ ಹರ್ಷಿತಾ ವೈವಿ. ಎಲ್ಲರಿಗೂ ನನ್ನ ಹೊಚ್ಚ ಹೊಸ ಯೂಟ್ಯೂಬ್ ಚಾನೆಲ್ ವೈ ಎ ಲಾಗ್ಸ್ಗೆ ಸುಸ್ವಾಗತ. ಈ ಕನ್ನಡದ ದೃಶ್ಯ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕನ್ನಡದ ಪ್ರವಾಸಿಗರಿಗೆ, ಕರ್ನಾಟಕದ ಪ್ರವಾಸಿಗರಿಗೆ ಒಂದು ಸಿಹಿ ಸುದ್ದಿಯನ್ನ ಹೊತ್ತು ತಂದಿದ್ದೇನೆ. ಹೌದು ಸ್ನೇಹಿತರೆ, ಕರ್ನಾಟಕದ ರಾಜಧಾನಿಯಲ್ಲೊಂದು ನೂತನ ಪ್ರವಾಸಿ ತಾಣ ಆರಂಭವಾಗಿದೆ. ನಮ್ಮ ಕರ್ನಾಟಕದ ರಾಜಧಾನಿ ಬೆಂಗಳೂರಿನಲ್ಲಿ ಕೆಂಗಲ್ ಹನುಮಂತಯ್ಯ ನಿರ್ಮಿಸಿರುವ ಭವ್ಯ ಬಂಗಲೆ ವಿಧಾನಸೌಧದ ಎದುರು ನಮ್ಮ ಕನ್ನಡ ತಾಯಿಯ ವಿಶೇಷವಾದ ಇಪ್ಪತ್ತೈದು ಅಡಿ ಎತ್ತರದ ಕಂಚಿನ ಪ್ರತಿಮೆಯನ್ನ ನಿರ್ಮಾಣ ಮಾಡಲಾಗಿದೆ.
ಲಾ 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 ಲಾ. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ, ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವಾಲಯ. ಕರುಣಾ
ನಮ್ಮ ಕನ್ನಡ ತಾಯಿ ಭುವನೇಶ್ವರಿ ದೇವಿಯ ಪ್ರತಿಮೆಯ ಉದ್ದೇಶ ಮತ್ತು ವಿಶೇಷತೆ ಇಂತಿದೆ. ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂದು ಮರುನಾಮಕರಣಗೊಂಡು ಐವತ್ತು ವರ್ಷಗಳನ್ನ ಪೂರೈಸಿರುವ ಹಿನ್ನೆಲೆ ಕನ್ನಡದ ಪ್ರತೀಕವಾದ ಗುರುತು ಸರ್ಕಾರದ ಆವರಣದಲ್ಲಿ ಇರಬೇಕು ಎಂಬುದು ನಮ್ಮ ಕರ್ನಾಟಕ ಸರ್ಕಾರದ ಉದ್ದೇಶವಾಗಿತ್ತು. ಈ ನಮ್ಮ ಕನ್ನಡ ತಾಯಿ ಭುವನೇಶ್ವರಿ ದೇವಿಯ ಚಿತ್ರವನ್ನ ಚಿತ್ರಿಸಿ ಹಾಗೂ ಕೆತ್ತನೆಯನ್ನ ಮಾಡಿದವರು ಹಿರಿಯ ಕಲಾವಿದ ಕೆ ಸೋಮಶೇಖರ್ ಅವರು ಚಿತ್ರವನ್ನ ಸಿದ್ಧಪಡಿಸಿದರೆ, ಈ ಚಿತ್ರದ ಕೆತ್ತನೆಯನ್ನ ದೆಹಲಿಯ ಖ್ಯಾತ ಶಿಲ್ಪಿ ರಾಮ್ ಸುತಾರ್ ರವರು ನಿರ್ಮಿಸಿದ್ದಾರೆ. ಈ ನಮ್ಮ ಕನ್ನಡ ತಾಯಿ ಭುವನೇಶ್ವರಿ ದೇವಿಯ ವಿಶೇಷತೆ ಏನಂದ್ರೆ, ನಮ್ಮ ನಾಡ ದೇವಿಯು ಕುಳಿತಿರುವ ಭಂಗಿಯಲ್ಲಿದೆ. ದೇವಿಯ ಹಿಂಭಾಗ ನಮ್ಮ ಕರುನಾಡಿನ ಕೆಂಪು ಹಳದಿ ಬಾವುಟವಿದೆ. ಬಲಗೈಯಲ್ಲಿ ಅಭಯ ಮುದ್ರೆ ಮತ್ತು ಎಡಗೈಯಲ್ಲಿ ತಾಳೆಗರಿ ಇರುವಂತೆ ದೇವಿಯ ಎಡಭುಜದ ಮೇಲೆ ಕೆಂಪು ಹಳದಿಯ ಬಾವುಟವಿದೆ. ಕೆಂಗಲ್ ಹನುಮಂತಯ್ಯನವರ ದ್ವಾರದ ಬಳಿಯೇ ನಮ್ಮ ಭುವನೇಶ್ವರಿ ದೇವಿಯ ಕಂಚಿನ ಪ್ರತಿಮೆಯನ್ನ ಸ್ಥಾಪನೆ ಮಾಡಲಾಗಿದೆ. ತಾಯಿಯ ಕಾಣಲು ಬರುವ ಕರ್ನಾಟಕದ ಪ್ರವಾಸಿ ಪ್ರಿಯರಿಗೆ ಪ್ರತ್ಯೇಕ ದ್ವಾರವನ್ನ ನಿರ್ಮಿಸಲಾಗಿದೆ. ಯಾವುದೇ ರೀತಿ ಪಾಸ್ಗಳನ್ನು ಬಳಸದೆ ಭುವನೇಶ್ವರಿ ದೇವಿಯನ್ನ ನೀವು ಕಣ್ತುಂಬಿಸಿಕೊಳ್ಳಬಹುದು. ಪ್ರತಿಮೆಯ ಸುತ್ತಮುತ್ತ ಕಾಮಗಾರಿಯು ಕೂಡ ಪೂರ್ಣಗೊಂಡಿದೆ. ಪ್ರತಿಮೆಯ ಹಿಂದೆ ಬೃಹತ್ ಕರ್ನಾಟಕದ ಕೆಂಪು ಹಳದಿ ಬಾವುಟ ರಾರಾಜಿಸುತ್ತಿದೆ. ಉದ್ಯಾನವನ, ಕುಳಿತುಕೊಳ್ಳಲು ಆಸನ ಮೊದಲಾದ ಸೌಲಭ್ಯಗಳನ್ನ ಕೂಡ ನಿಮಗೆ ಕಲ್ಪಿಸಿಕೊಡಲಾಗಿದೆ. ಇನ್ನೇನ್ ಬೇಕಲ್ವಾ ಸ್ನೇಹಿತರೆ, ದಯವಿಟ್ಟು ಏನೇನೋ ನೋಡಿದ ಮೇಲೂ ನಮ್ಮೂರೇ ನಮಗೆ ಮೇಲೂ ಅನ್ನೋ ಹಾಗೆ ಎಲ್ಲ ಪ್ರವಾಸಿ ಪ್ರಿಯರಿಗೂ ಕರ್ನಾಟಕದ ರಾಜಧಾನಿಯಲ್ಲೊಂದು ನಮ್ಮ ಕನ್ನಡ ತಾಯಿ ಭುವನೇಶ್ವರಿ ದೇವಿಯ ಕಂಚಿನ ಪ್ರತಿಮೆಯನ್ನ ಕಣ್ತುಂಬಿಸಿಕೊಳ್ಳುವ ಅವಕಾಶವನ್ನ ನಮ್ಮ ಸರ್ಕಾರ ಮಾಡಿಕೊಟ್ಟಿದೆ. ದಯವಿಟ್ಟು ಎಲ್ಲರೂ ಒಮ್ಮೆ ಭೇಟಿ ನೀಡಿ.
ಕನ್ನಡ ತಾಯಿ ಭುವನೇಶ್ವರಿ ದೇವಿಯ ಪ್ರತಿಮೆಯನ್ನ ಕಣ್ತುಂಬಿಸಿಕೊಳ್ಳಿ, ಅವಳ ಕೃಪೆಗೆ ನಾವೆಲ್ಲರೂ ಪಾತ್ರರಾಗೋಣ ಅಂತ ಹೇಳ್ತಾ, ಇನ್ನೇನ್ ಬೇಕಲ್ವಾ ವೀಕ್ಷಕರೇ, ಇಷ್ಟೆಲ್ಲ ವ್ಯವಸ್ಥೆಗಳನ್ನ ನಮ್ಮ ರಾಜ್ಯ ಸರ್ಕಾರ ನಿಮ್ಗೆ ಒದಗಿಸಿಕೊಟ್ಟಿದೆ. ಹೀಗಿರುವಾಗ ಇನ್ನೇನಕ್ಕೆ ತಡ ಮಾಡ್ತೀರಾ? ಏನೇನೋ ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು ಅನ್ನೋ ಹಾಗೆ ನಮ್ಮ ಕನ್ನಡ ತಾಯಿಯ ಇಪ್ಪತ್ತೈದು ಅಡಿ ಎತ್ತರದ ಕಂಚಿನ ಪ್ರತಿಮೆಯನ್ನ ಕಣ್ತುಂಬಿಸಿಕೊಳ್ಳುವ ಸದಾವಕಾಶ ನಮ್ಮೆಲ್ಲರದಾಗಿದೆ. ದಯವಿಟ್ಟು ಒಮ್ಮೆ ಭೇಟಿ ಕೊಡಿ ಬೆಂಗಳೂರಿಗೆ. ಕನ್ನಡ ತಾಯಿಯ ಆಶೀರ್ವಾದವನ್ನ ಪಡೆಯಿರಿ, ಕನ್ನಡ ತಾಯಿಯ ಸೇವೆ ನೀವು ಹೀಗೆ ಮಾಡ್ತಾ ಇರಿ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಯೂಟ್ಯೂಬ್ ಚಾನೆಲ್ನ ವೀಕ್ಷಿಸಿದ್ದಕ್ಕೆ ನನ್ನ ಪ್ರೀತಿಯ ಎಲ್ಲ ಕನ್ನಡಿಗರಿಗೂ ಧನ್ಯವಾದಗಳು. ನಮಸ್ಕಾರ.
ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.